ಸಿದ್ಧಾರ್ಥ್ನ ಯಾವ ಮಾತಿಗೂ ತಲೆ ಕೆಡಿಸ್ಕೊಳ್ಳದ ಅಪೇಕ್ಷಾ ಅವನು ಏನನ್ನ ಮಾಡಬೇಡ ಅಂತಾನೆ ಅದನ್ನೇ ಜಾಸ್ತಿ ಮಾಡ್ತಾ ಇದ್ಲು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ ಮೂರು ದಿನದಲ್ಲೇ ಸಾಕಷ್ಟು ಬದಲಾಗಿ ಹೋಗಿದ್ಲು ಅಪೇಕ್ಷಾ. ಅಪೇಕ್ಷಾಳ ಈ ವರ್ತನೆಯಿಂದ ಸಿದ್ಧಾರ್ಥ್ಗೆ ಒಂದಂತೂ ಸ್ಪಷ್ಟವಾಗಿ ತಿಳಿದು ಹೋಗಿತ್ತು. ಅದು ಏನು ಅಂದ್ರೆ ಅಪೇಕ್ಷಾ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿಯೇ ಈ ರೀತಿ ನಡ್ಕೊಳ್ತಿದ್ದಾಳೆ ಅಂತ, ಬೇಕು ಅಂತಾನೆ ನನ್ನಿಂದ ಅಂತರವನ್ನ ಕಾಯ್ದುಕೊಳ್ತಿದ್ದಾಳೆ ಅನ್ನೋದು. ಆದ್ರೆ ಯಾಕೆ ಅಂತ ಮಾತ್ರ ಅವನಿಗೆ ಗೊತ್ತಾಗ್ಲಿಲ್ಲ. ಕೊನೆಗೆ ಅವಳ ಕೈ ಹಿಡಿದು ಅವಳನ್ನ ತಡೆದವನು, ಅಪೇಕ್ಷಾ ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ? ಏನಾಗಿದೆ ನಿನಗೆ? ಈಗ ನನ್ನಿಂದ ಯಾವ ತಪ್ಪಾಗಿದೆ ನೀನು ಈ ರೀತಿ ಎಲ್ಲ ಮಾಡೋದಕ್ಕೆ ಅಂತ ಸಿದ್ಧಾರ್ಥ್ ಕೇಳಿದಾಗ, ಮೊದ್ಲು ನನ್ ಕೈ ಬಿಡಿ, ಯಾಕ್ ಸುಮ್ನೆ ನನ್ ತಲೆ ತಿಂತಿದ್ದೀರಾ? ಏನು ಇಲ್ಲ ಅಂತ ಹೇಳಿಲ್ವಾ? ನಾನು ಇರೋದೇ ಹೀಗೆ, ನನ್ಗೆ ಹೇಗ್ ಬೇಕೋ ಹಾಗೆ ಇರೋದ್ ನಾನು. ನಿಮ್ಗೆ ನಾನು ಇಷ್ಟ ಇಲ್ಲ, ನಿಮ್ಗೆ ನಾನು ಬೇಡ ಅನ್ಸಿದ್ರೆ ನೀವು ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವರನ್ನೇ ಮದ್ವೆ ಮಾಡ್ಕೊಳ್ಳಿ, ನನಗೇನು ಅಭ್ಯಂತರ ಇಲ್ಲ ಅಂತಾಳೆ ಅಪೇಕ್ಷಾ. ಅವಳ ಮಾತುಗಳನ್ನ ಕೇಳಿದ ಸಿದ್ಧಾರ್ಥ್ಗೆ ಕೋಪ ನೆತ್ತಿಗೇರಿತ್ತು. ಅವಳನ್ನ ಒರಟಾಗಿ ತನ್ನೆಡೆಗೆ ತಿರುಗಿಸ್ಕೊಂಡವನು, ಏನಂದೆ ಇನ್ನೊಮ್ಮೆ ಹೇಳು, ನಾನ್ ಬೇರೆ ಯಾರನ್ನಾದ್ರೂ ಮದ್ವೆ ಆಗ್ಬೇಕಾ? ಇನ್ನೊಂದು ಸಲ ಹೀಗೆಲ್ಲ ಹೇಳಿದ್ರೆ ಮುಖದ ಮೇಲೆ ಬಾರಿಸ್ಬಿಡ್ತೀನಿ ಅಷ್ಟೇ. ಹಾಸ್ಪಿಟಲ್ ಇಂದ ಬಂದಾಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ಹೋಗ್ಲಿ ಅಂತ ನಾನು ಸುಮ್ನೆ ಆದ್ರೆ ಅತಿಯಾಗಿ ಆಡ್ತಿದ್ಯಾ? ಈಗೇನು ನಾನು ನಿನ್ನನ್ನ ಮಾತಾಡಿಸ್ಬಾರ್ದು, ಮುಟ್ಟಬಾರ್ದು ಅಷ್ಟೇ ತಾನೇ? ಸರಿ ಬಿಡು, ಇನ್ಮೇಲೆ ನಾನು ನಿನ್ನಿಂದ ದೂರವೇ ಇರ್ತೀನಿ ಅಂತ ಅಲ್ಲಿಂದ ಹೋಗ್ತಾನೆ ಸಿದ್ಧಾರ್ಥ್. ಅವನು ಅತ್ತ ಹೋದ್ಮೇಲೆ ಇಷ್ಟೊತ್ತು ತಡೆ ಹಿಡಿದಿದ್ದ ದುಃಖವನ್ನ ಹೊರ ಹಾಕ್ತಾಳೆ ಅಪೇಕ್ಷಾ. ನನಗೆ ಗೊತ್ತು ರೀ, ಇನ್ಮೇಲೆ ನನಗೆ ಮಗು ಆಗಲ್ಲ ಅಂತ, ನಿಮ್ಗೆ ಮಗುವನ್ನ ಎತ್ಕೊಡೋ ಶಕ್ತಿನ ನಾನು ಕಳ್ಕೊಂಡಿದ್ದೀನಿ ಅಂತ, ನಾನು ಇನ್ಯಾವತ್ತೂ ತಾಯಿ ಆಗೋಕೆ ಆಗೋದೇ ಇಲ್ಲ ಅನ್ನೋ ಸತ್ಯ ನನ್ಗೆ ಗೊತ್ತಾಗಿದೆ. ಅದಕ್ಕೆ ನೀವು ನನ್ನನ್ನ ಮರೆತು ಬೇರೆ ಒಂದು ಮದ್ವೆ ಆಗಿ ಹೆಂಡತಿ ಮಕ್ಳು ಅಂತ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ನಾನು ನಿಮ್ ಜೊತೆ ಹೀಗೆಲ್ಲ ನಡ್ಕೊಳ್ಳೇಬೇಕು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಅಳ್ತಾನೆ ಕುಸಿದು ಕೂರ್ತಾಳೆ ಅಪೇಕ್ಷಾ. ಇತ್ತ ಕೋಪದಿಂದ ಆಚೆಗೆ ಹೋದ ಸಿದ್ಧಾರ್ಥ್ಗೆ ಅಪೇಕ್ಷಾನ ಅಡ್ಮಿಟ್ ಮಾಡಿದ ಹಾಸ್ಪಿಟಲ್ ಇಂದ ಕಾಲ್ ಬರುತ್ತೆ. ಕಾಲ್ ಮಾಡಿದ ನರ್ಸ್, ಸರ್ ನಿಮ್ಮ ವೈಫ್ನ ಹಾಸ್ಪಿಟಲ್ ರಿಪೋರ್ಟ್ಸ್ ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ದೀರಾ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸಿದ್ಧಾರ್ಥ್, ಬರೋ ಗಡಿಬಿಡಿಯಲ್ಲಿ ಮರ್ತಿದೀವಿ ಅನ್ಸುತ್ತೆ, ನೀವಾದ್ರೂ ನಮ್ಗೆ ನೆನಪು ಮಾಡ್ಬೇಕು ತಾನೆ ಅಂತ ಸಿದ್ಧಾರ್ಥ್ ಕೇಳಿದಾಗ, ಇಲ್ಲ ಸರ್, ನಾವು ನಿಮ್ ವೈಫ್ ಹತ್ರನೇ ರಿಪೋರ್ಟ್ಸ್ ಎಲ್ಲ ಕೊಟ್ಟಿದ್ವಿ, ಆದ್ರೆ ಅವರೇ ಮರ್ತು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ ನರ್ಸ್. ಅವ್ರ ಮಾತನ್ನ ಕೇಳಿದ ಸಿದ್ಧಾರ್ಥ್, ಏನು ನನ್ ವೈಫ್ ಹತ್ರ ರಿಪೋರ್ಟ್ ಕೊಟ್ರಾ? ಅವ್ರ ಹತ್ರ ಕೊಡ್ಬೇಡಿ, ನನಗೆ ಕೊಡಿ ಅಂತ ನಾನು ಹೇಳಿರ್ಲಿಲ್ವೇನ್ರಿ, ಅವ್ರಿಗೆ ಯಾಕೆ ಕೊಟ್ರಿ ಅಂತ ಸಿದ್ಧಾರ್ಥ್ ಜೋರು ಮಾಡಿದಾಗ, ಇಲ್ಲ ಸರ್, ನಾನು ನಿಮಗೆ ಕೊಡ್ಬೇಕು ಅಂತಾನೆ ಬಂದದ್ದು, ಆದ್ರೆ ನೀವು ಇರ್ಲಿಲ್ಲ, ಆಗ ನಾನು ರಿಪೋರ್ಟ್ ತಗೊಂಡು ವಾಪಸ್ ಬರ್ತಾ ಇದ್ದೆ. ಆದ್ರೆ ನಿಮ್ಮ ವೈಫ್ ನನ್ನನ್ನ ಕರೆದು ರಿಪೋರ್ಟ್ ಕೊಡಿ ಅಂತ ಕೇಳಿದ್ರು. ನಾನು ಇಲ್ಲ ಪರವಾಗಿಲ್ಲ, ಸರ್ ಬಂದ್ಮೇಲೆ ಕೊಡ್ತೀನಿ ಬಿಡಿ ಅಂತ ಎಷ್ಟ್ ಹೇಳಿದ್ರು ಕೇಳ್ದೆ ಅವರೇ ಅವರ ರಿಪೋರ್ಟ್ ಎಲ್ಲ ಇಸ್ಕೊಂಡು ಓದಿದ್ರು. ಜೊತೆಗೆ ಅವರೇ ರಿಪೋರ್ಟ್ ಕೂಡ ಇಟ್ಕೊಂಡ್ರು. ಆದ್ರೆ ಮರ್ತು ಇಲ್ಲೇ ಬಿಟ್ಟು ಹೋಗಿದ್ದಾರೆ ಸರ್ ಅಂತ ಹೇಳಿದಾಗ ಸಿದ್ಧಾರ್ಥ್ಗೆ ಈಗ ಅರ್ಥ ಆಗಿತ್ತು ಅಪೇಕ್ಷಾ ಯಾಕೆ ಹಾಸ್ಪಿಟಲ್ ಇಂದ ಬಂದ್ಮೇಲೆ ಈ ರೀತಿ ನಡ್ಕೊಳ್ತಾ ಇದ್ದಾಳೆ ಅನ್ನೋದು. ಆಗ ಅವನು ಓಕೆ, ನಾನು ಆ ಕಡೆ ಬಂದಾಗ ಕಲೆಕ್ಟ್ ಮಾಡ್ಕೋತೀನಿ ಬಿಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಹಾಗಾದ್ರೆ ಅಪೇಕ್ಷಾಗೆ ತನಗೆ ಇನ್ನು ಮುಂದೆ ಮಕ್ಳಾಗೋದಿಲ್ಲ ಅನ್ನೋ ವಿಷಯ ಗೊತ್ತಾಗಿದೆ, ಅದಕ್ಕೆ ಅವಳು ನನ್ಗೆ ಬೇರೆ ಮದ್ವೆ ಆಗು ಅಂತ ಹೇಳಿದ್ದು ಎಂದು ಮನದಲ್ಲೇ ನುಡಿದವನು ಸೀದಾ ತನ್ನ ರೂಮಿಗೆ ಓಡಿದ್ದ. ರೂಮಿಗೆ ಹೋದವನಿಗೆ ಕಂಡದ್ದು ಮಂಡಿ ಒಳಗಡೆ ಮುಖ ಹುದುಗಿಸಿ ಅಳ್ತಾ ಇರೋ ಅಪೇಕ್ಷಾ. ಅವಳನ್ನ ಕಂಡು ಅಪೇಕ್ಷಾ ಅಂತ ಕೂಗ್ದಾಗ ಅವನ ಧ್ವನಿ ಕೇಳಿದ ತಕ್ಷಣ ತಲೆ ಎತ್ತಿ ಅವನನ್ನ ನೋಡಿದವಳು ಕಣ್ಣುಗಳನ್ನ ತೊಡೆದುಕೊಂಡು ದುಃಖವನ್ನ ತಡೆ ಹಿಡಿಯೋ ಪ್ರಯತ್ನ ಮಾಡ್ತಾಳೆ. ಆದ್ರೆ ಅದು ಅವಳಿಂದ ಆಗದು. ಅವಳ ಬಳಿ ಬಂದ ಸಿದ್ಧಾರ್ಥ್ ಅವಳ ಭುಜವನ್ನ ಬಳಸಿ ಎದ್ದೇಳಿಸ್ತಾನೆ. ಯಾಕೆ ಅಳ್ತಾ ಇದೀಯ ಅಪೇಕ್ಷಾ ಅಂತ ಅವನು ಕೇಳಿದಾಗ ಹಾಗೇನೂ ಇಲ್ಲ, ಯಾಕೋ ಅಪ್ಪಾಜಿ ನೆನಪಿಗೆ ಬಂದ್ರು ಅಷ್ಟೇ ಅಂತ ಹೇಳಿ ಅವನ ಎದುರು ನೋಟವನ್ನ ಎದುರಿಸೋಕೆ ಆಗದೆ ಪಕ್ಕಕ್ಕೆ ತಿರುಗ್ತಾಳೆ. ಅವಳ ಮೊಗವನ್ನ ತನ್ನೆಡೆಗೆ ತಿರುಗಿಸ್ಕೊಂಡವನು, ಯಾಕಪೇಕ್ಷಾ ಸುಳ್ಳು ಹೇಳ್ತಿದ್ಯಾ? ನಿನ್ಗೆ ಇನ್ ಮುಂದೆ ಮಕ್ಳು ಆಗೋದಿಲ್ಲ ಅನ್ನೋ ವಿಷಯ ಗೊತ್ತಾದ್ಮೇಲೆ ತಾನೇ ನೀನು ಹೀಗೆಲ್ಲ ಆಡ್ತಿರೋದು. ನೀನು ಹೀಗೆಲ್ಲ ಆಡಿ ನನ್ಗೆ ಬೇರೆ ಮದ್ವೆ ಮಾಡಬಹುದು ಅಂತ ಅಂದ್ಕೊಂಡಿದ್ಯಾ? ಅಂಥ ಯಾವ್ದಾದ್ರೂ ಯೋಚನೆ ನಿನ್ ತಲೆಯಲ್ಲಿ ಇದ್ರೆ ಅದನ್ನ ಇಲ್ಲಿಗೆ ಬಿಟ್ಬಿಡು. ನನ್ನ ಕೊನೆ ಉಸಿರು ಇರೋವರೆಗೂ ನಿನ್ನನ್ನ ಬಿಟ್ಟು ಬೇರೊಂದು ಹೆಣ್ಣಿನ ಬಗ್ಗೆ ಯೋಚನೆಯನ್ನ ಕೂಡ ಮಾಡಲ್ಲ ನಾನು. ಅಂಥದ್ರಲ್ಲಿ ನೀನು ಹೀಗೆಲ್ಲ ಮಾಡಿ ನನ್ನನ್ನ ಬೇರೆ ಒಂದು ಮದ್ವೆಗೆ ಒಪ್ಪಿಸಬಹುದು ಅಂತ ಹೇಗ್ ಅನ್ಕೊಂಡೆ? ಯಾವತ್ತಿಗೂ ನೀನ್ ಮಾತ್ರನೇ ನನ್ನ ಹೆಂಡ್ತಿ. ನಿನ್ ಜಾಗಕ್ಕೆ ನಿನ್ನ ಸ್ಥಾನಕ್ಕೆ ಯಾವುದೇ ಕಾರಣಕ್ಕೂ ಯಾರನ್ನೂ ಕರೆ ತರೋದಿಲ್ಲ ನಾನು. ನೀನ್ ಇಲ್ದೆ ನಾನು ಬದುಕ್ತೀನಿ ಅಂತ ನೀನು ಅನ್ಕೊಂಡಿದ್ಯಾ? ನೀನು ನನ್ನನ್ನ ತೊರೆದು ಹೋಗೋ ನಿರ್ಧಾರ ಮಾಡಿದ್ರೆ ನಾನು ಆ ಕ್ಷಣವೇ ಸತ್ ಹೋಗ್ತೀನಿ. ಇದನ್ನ ನೀನು ನೆನ್ಪಲ್ಲಿಟ್ಕೋ. ನೀನ್ ಇಲ್ದೆ ನಾನಿಲ್ಲ ಕಣೆ ಅಂತ ಸಿದ್ಧಾರ್ಥ್ ಹೇಳ್ದಾಗ ಅವನನ್ನ ಅಪ್ಪಿ ಜೋರಾಗಿ ಅಳೋ ಅಪೇಕ್ಷಾ, ಮತ್ತೆ ಏನ್ ಮಾಡ್ಲಿ ನಾನು? ನಿಮ್ಗೆ ಮಕ್ಳನ್ನ ಹೆತ್ಕೊಡೋ ಭಾಗ್ಯನೇ ಕಳ್ಕೊಂಡ್ಬಿಟ್ನಲ್ಲ ನಾನು. ನನ್ನಿಂದ ನೀವು ಮಕ್ಳಿಲ್ದೆ ಹಾಗೆ ಬದುಕ್ಬೇಕಾ? ನನ್ನಿಂದ ನೀವು ತಂದೆ ಸ್ಥಾನದಿಂದ ವಂಚಿತರಾಗ್ಬೇಕಾ? ಬೇಡ, ನನ್ ಮಾತನ್ನ ಕೇಳಿ ನೀವು ಮತ್ತೊಂದು ಮದ್ವೆ ಮಾಡ್ಕೊಳ್ಳಿ ಅಂತ ಅಪೇಕ್ಷಾ ಹೇಳ್ದಾಗ, ನೋಡು ಅಪೇಕ್ಷಾ, ನಾನು ಏನು ಅನ್ನೋದು ನಿನ್ಗೆ ಚೆನ್ನಾಗೇ ಗೊತ್ತು. ನಿನ್ ತಲೆಯಿಂದ ನನ್ಗೆ ಮತ್ತೊಂದು ಮದ್ವೆ ಮಾಡ್ಬೇಕು ಅನ್ನೋ ಯೋಚನೆನ ತೆಗೆದ್ಹಾಕು. ನಿನ್ಗೆ ಮಕ್ಳು ಆಗ್ಲಿಲ್ಲ ಅಂದ್ರೆ ಏನು, ಈಗ ಟೆಕ್ನಾಲಜಿ ತುಂಬಾನೇ ಮುಂದುವರೆದಿದೆ, ನಾವು ಅದ್ರ ಮೂಲಕ ಮಗು ಪಡಿಬಹುದು. ಅದು ಬೇಡ ಅಂದ್ರೆ ತಂದೆ ತಾಯಿಯನ್ನ ಕಳ್ಕೊಂಡ ಎಷ್ಟೋ ಅನಾಥ ಮಕ್ಳಿದಾರೆ, ಅವರಲ್ಲಿ ಯಾರನ್ನಾದ್ರೂ ದತ್ತು ಪಡೆದು ನಮ್ಮ ಮಗು ಅಂತ ಸಾಕೋಣ. ಆ ಮಗುವಿಗೆ ನಮ್ಮ ಪ್ರೀತಿ ವಾತ್ಸಲ್ಯನ ಧಾರೆ ಎರೆಯೋಣ ಅಂತ ಸಿದ್ಧಾರ್ಥ್ ಅಷ್ಟೆಲ್ಲ ಹೇಳಿದ್ರು ಮತ್ತೆ ಮಾತಾಡ್ಬೇಕು ಅನ್ಕೊಂಡ ಅಪೇಕ್ಷಾಳ ಮಾತನ್ನ ತಡೆದ ಸಿದ್ಧಾರ್ಥ್, ನೋಡು ಅಪೇಕ್ಷಾ, ನಾನು ಇಷ್ಟೆಲ್ಲ ಹೇಳಿದ್ರು ಮತ್ತೆ ನೀನು ನನಗೆ ಇನ್ನೊಂದು ಮದ್ವೆ ಮಾಡಿಸ್ಬೇಕು ಅನ್ನೋ ಆಲೋಚನೆಯನ್ನ ನಿನ್ ತಲೆಯಲ್ಲಿ ಇನ್ನೂ ಇಟ್ಕೊಂಡಿದ್ರೆ ಅದನ್ನ ಇಲ್ಲಿಗೆ ಬಿಟ್ಬಿಡು. ಹಾಗೇನಾದ್ರೂ ನೀನು ಮಾಡಬಹುದು ಅನ್ಕೊಂಡ್ರೆ ಅಥವಾ ನೀನು ನನ್ನನ್ನ ಬಿಟ್ಟು ಹೋಗ್ಬೇಕು ಅನ್ಕೊಂಡ್ರೆ ನನ್ನ ಹೆಣ ನೋಡ್ಬೇಕಾಗತ್ತೆ ಅಂತ ಸಿದ್ಧಾರ್ಥ್ ಹೇಳ್ದಾಗ ಮತ್ತೆ ಏನು ಮಾತಾಡದೆ ಸುಮ್ನಾಗ್ತಾಳೆ ಅಪೇಕ್ಷಾ. ಅಪೇಕ್ಷಾ, ನೀನು ಯಾವಾಗ ಹೇಳ್ತೀಯ ಆಗ ನಾವು ಒಂದು ಮಗುವನ್ನ ದತ್ತು ತೆಗೆದುಕೊಳ್ಳೋಣ ಅಂತ ಸಿದ್ಧಾರ್ಥ್ ಹೇಳ್ದಾಗ ಸರಿ ಆಯ್ತು ಅಂತ ಒಪ್ಕೋತಾಳೆ ಅಪೇಕ್ಷಾ. ಮತ್ತೆ ಆ ಮಹಂತೇಶನನ್ನ ಏನ್ ಮಾಡ್ತೀರಾ ಅಂತ ಅಪೇಕ್ಷಾ ಕೇಳಿದಾಗ ಇನ್ನೇನ್ ಮಾಡ್ತಾರೆ, ನನಗೆ ಕೋಪ ಬಂದಾಗ್ಲೆಲ್ಲ ಸಮಾಧಾನ ಆಗೋವರೆಗೂ ಅವನಿಗೆ ಹೊಡಿತಾ ಇರೋದೆ ಅಂತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ನೀವು ಹೊಡೆದು ಹೊಡೆದು ಅವನು ಸತ್ ಹೋದ್ರೆ ಏನ್ ಮಾಡ್ತೀರಾ ಅಂತ ಕೇಳಿದ್ರೆ, ಸತ್ರೆ ಸಾಯ್ಲಿ ಬಿಡು, ಅವ್ನ್ ಬದುಕಿದ್ದು ಏನ್ ತಾನೇ ಪ್ರಯೋಜನ, ಭೂಮಿಗ್ ಭಾರ ಅನ್ನಕ್ ದಂಡ, ಸುಮ್ನೆ ಮನೆ ಹಾಳ ಅಂತ ಅವನನ್ನ ಕರಿಯಲ್ಲ, ಬಿಟ್ರೆ ಅವನು ಇಡೀ ಊರನ್ನೇ ಹಾಳ್ ಮಾಡ್ತಾನೆ, ಅದ್ರ ಬದಲು ನನ್ನಿಂದಾನೇ ಒದೆ ತಿಂದು ತಿಂದು ಸಾಯ್ಲಿ ಬಿಡು ಅಂತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ಬೇಡರಿ, ಅವನನ್ನ ಸಾಯಿಸಿ ನೀವು ಜೈಲಿಗೆ ಹೋದ್ರೆ ನನ್ ಕತೆ ಏನು, ದಯವಿಟ್ಟು ಅವನನ್ನ ಪೊಲೀಸ್ಗೆ ಒಪ್ಸಿ, ಮುಂದಿನದನ್ನ ಅವರೇ ನೋಡ್ಕೋತಾರೆ, ಅವನಿಗೆ ಶಿಕ್ಷೆ ಆಗುವಂತೆ ಮಾಡಿ ಅಂತ ಅವಳು ಹೇಳ್ದಾಗ ಅದೆಲ್ಲ ಆಗಲ್ಲ, ಆ ನನ್ನ ಮಗ ಬದುಕಿರೋವರೆಗೂ ನನ್ನಿಂದ ಒದೆ ತಿಂತಾನೆ ಇರ್ಬೇಕು, ಒದೆ ತಿಂದು ತಿಂದು ನರಳಿ ನರಳಿ ಸಾಯ್ಬೇಕು, ಆಗ್ಲೇ ನನಗೆ ಸಮಾಧಾನ ಅಂತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ಅವನನ್ನ ಸಾಯಿಸಿ ನೀವು ಜೈಲಿಗೆ ಹೋಗಿ, ನಿಮ್ ನೆನಪಲ್ಲೇ ನಾನು ಜೀವನ ಕಳೀತೀನಿ ಸರಿನಾ ಅಂತ ಕೋಪ ತೋರಿಸ್ದಾಗ ಆ ಥರ ಎಲ್ಲ ಏನೂ ಆಗಲ್ಲ ಅಪೇಕ್ಷಾ, ಸದ್ಯಕ್ಕೆ ಅವನನ್ನ ಸಾಯಿಸೋ ಮೂಡಿಲ್ಲ ನನಗೆ, ಅವನನ್ನ ಒಂದೇ ಸಲ ಸಾಯಿಸ್ಬಿಟ್ರೆ ನನ್ ಕೋಪ ಕಡಿಮೆ ಆಗಲ್ಲ, ಇನ್ನು ಕಣ್ಬಿಡದೆ ಇರೋ ನನ್ ಮಗು ಪ್ರಾಣನೇ ಕಿತ್ಕೊಂಡಲ್ಲ, ನಿನ್ನ ಜೀವ ನಮ್ಮ ಜೀವನದ ಜೊತೆ ಆಟ ಆಡಿದ ಅವನನ್ನ ಅಷ್ಟು ಸುಲಭವಾಗಿ ಬಿಡಲ್ಲ ನಾನು, ಬದುಕಿರೋವರೆಗೂ ಅವನಿಗೆ ನರ್ಕ ತೋರಿಸ್ತೀನಿ ಬಿಡು ಅಂತ ಸಿದ್ಧಾರ್ಥ್ ಹೇಳಿದ್ರೆ ಆಗ ಅಪೇಕ್ಷಾ, ನೀವು ಅವನನ್ನ ಪೊಲೀಸರಿಗೆ ಒಪ್ಪಿಸ್ಲಿಲ್ಲ ಅಂದ್ರೆ ನನ್ನ ಆಣೆ ಅಂತಾಳೆ. ತಕ್ಷಣ ಅವಳಿಂದ ದೂರ ಸರಿದ ಸಿದ್ಧಾರ್ಥ್, ಹೀಗೆಲ್ಲ ಏನೇನೋ ಮಾತಾಡ್ಬೇಡ ಅಪೇಕ್ಷಾ, ನಿನಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ನೆ ಇರು. ಅವನನ್ನ ಜೈಲಿಗೆ ಹಾಕ್ಸಿದ್ರೆ ಆರಾಮಾಗಿ ಊಟ ತಿಂಡಿ ಮಾಡ್ಕೊಂಡು ಚೆನ್ನಾಗೇ ಇರ್ತಾನೆ, ಆದ್ರೆ ಅವನು ನನ್ ಕಂಟ್ರೋಲಲ್ಲಿ ಇದ್ರೆ ಪ್ರತಿದಿನ ಅವನಿಗೆ ನರ್ಕ ತೋರಿಸ್ತೀನಿ ಅಂತಾನೆ. ಆದ್ರೆ ಅವನ್ ಮಾತನ್ನ ತಡೆಯೋ ಅಪೇಕ್ಷಾ, ನೀವು ಅವನನ್ನ ಪೊಲೀಸ್ಗೆ ಒಪ್ಪಿಸ್ಲೇಬೇಕು, ಅವನ್ ಮಾಡಿರೋ ತಪ್ಪಿಗೆ ಆ ದೇವ್ರೇ ಶಿಕ್ಷೆ ಕೊಡ್ತಾನೆ, ನೀವು ಶಿಕ್ಷೆ ಕೊಟ್ಟು ಕಷ್ಟ ಅನುಭವಿಸೋದು ಬೇಡ, ನೀವು ನನ್ನ ಮಾತನ್ನ ಕೇಳಲಿಲ್ಲ ಅಂದ್ರೆ ನಾನು ಈಗ್ಲೇ ಮನೆ ಬಿಟ್ಟು ಹೋಗ್ತೀನಿ ಅಂತಾಳೆ ಅಪೇಕ್ಷಾ. ಕೊನೆಗೂ ವಿಧಿ ಇಲ್ಲದೆ ಅವಳ ಮಾತಿಗೆ ಮಣಿದು ಮನೆಹಾಳ ಮಹಾಂತೇಶನನ್ನ ಪೊಲೀಸರಿಗೆ ಒಪ್ಸೋಕೆ ಒಪ್ಪಿಗೆ ಕೊಡ್ತಾನೆ ಸಿದ್ಧಾರ್ಥ್. ಅದ್ರಂತೆ ಸಿದ್ಧಾರ್ಥ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಮಹಾಂತೇಶ ಸಿಕ್ಕಿದ್ದಾನೆ, ಅವನನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಸಿದ್ಧಾರ್ಥ್ ಹೇಳ್ದಂತೆ ಮಹಾಂತೇಶನನ್ನ ಪೊಲೀಸರಿಗೆ ಒಪ್ಪಿಸ್ತಾನೆ. ಜೊತೆಗೆ ಮಹಾಂತೇಶನಿಗೆ ಶಿಕ್ಷೆ ಆಗುವಂತೆ ಕೂಡ ನೋಡ್ಕೊಳ್ತಾನೆ. ಹೀಗೆ ಎರಡು ತಿಂಗಳು ಕಳೆದು ಹೋಗಿತ್ತು. ಈಗ ಅಪೇಕ್ಷಾಗೆ ಮಗು ಬೇಕು ಅನ್ನೋ ಬಯಕೆ ಹೆಚ್ಚಾಗಿತ್ತು. ಆಗ ಸಿದ್ಧಾರ್ಥ್ ಯಾವ್ದಾದ್ರೂ ಮಗುವನ್ನ ದತ್ತು ತಗೊಳ್ಳೋಣ ಅಂತ ಹೇಳಿದಾಗ ಅದಕ್ಕೆ ಒಪ್ಪದ ಅಪೇಕ್ಷಾ ನನಗೆ ನಿಮ್ಮ ಅಂಶವೇ ಬೇಕು ಅಂತ ಹೇಳ್ತಾಳೆ. ಅವಳನ್ನೇ ಪ್ರಶ್ನಾರ್ಥಕವಾಗಿ ನೋಡೋ ಸಿದ್ಧಾರ್ಥ್ಗೆ ನನಗೆ ನಿಮ್ಮ ಮಗುನೇ ಬೇಕು ಅಂದ್ರೆ ಬಾಡಿಗೆ ತಾಯ್ತನದ ಬಗ್ಗೆ ನಾನೊಂದು ಆರ್ಟಿಕಲ್ ಓದಿದ್ದೆ, ಅದ್ರಂತೆ ನಾವು ನಿಮ್ಮ ಮಗುವನ್ನೇ ಪಡೆಯೋಣ ಅಂತ ಅವಳು ಹೇಳಿದಾಗ ಅವಳ ಮಾತಿಗೆ ಒಪ್ಕೊಂಡ ಸಿದ್ಧಾರ್ಥ್ ಅಪೇಕ್ಷಾನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ. ಅಲ್ಲಿ ಡಾಕ್ಟರ್ನ ಭೇಟಿ ಮಾಡಿ ಬಾಡಿಗೆ ತಾಯ್ತನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಳ್ತಾರೆ ಇಬ್ರು. ಇದೊಂದು ಕೃತಕ ಪುನರುತ್ಪಾದನಾ ವಿಧಾನ. ಬಾಡಿಗೆ ತಾಯಿ ಅಂದ್ರೆ ಮಕ್ಕಳಿಲ್ಲದ ದಂಪತಿಗಳಿಗೋಸ್ಕರ ಓರ್ವ ಮಹಿಳೆ ಗರ್ಭ ಧರಿಸಿ ಮಗುವನ್ನ ಹೆತ್ತ ನಂತರ ಆ ದಂಪತಿಗಳಿಗೆ ನೀಡೋದು. ಬಂಜೆತನದಿಂದ ಬಳಲ್ತಾ ಇರೋ ಮಹಿಳೆಯರಲ್ಲಿ ಕಾರಣಾಂತರಗಳಿಂದ ಗರ್ಭವತಿ ಆಗೋಕೆ ಸಾಧ್ಯವೇ ಇಲ್ಲ ಎಂಬ ಪರಿಸ್ಥಿತಿ ಉಂಟಾದಾಗ ಈ ಅಂತಿಮ ವಿಧಾನವನ್ನ ಆಯ್ಕೆ ಮಾಡ್ಕೊಳ್ಬಹುದು. ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಅಂಡೋತ್ಪಾದನೆ ಸ್ಥಗಿತವಾದಾಗ ಅಥವಾ ಗರ್ಭಕೋಶದ ತೊಂದರೆ ಇದ್ದಾಗ ಗರ್ಭ ಧರಿಸೋ ಸಾಧ್ಯತೆ ಬಹಳಷ್ಟು ಕಡಿಮೆ. ಇಂತಹ ಸಂದರ್ಭದಲ್ಲಿ ಈ ಕೃತಕ ವಿಧಾನವನ್ನ ಅಳವಡಿಸ್ಕೊಳ್ಬಹುದು ಅಂತೆಲ್ಲ ಡಾಕ್ಟರಿಂದ ಮಾಹಿತಿ ಪಡೆದ ನಂತರ ಕಾನೂನಿನ ಚೌಕಟ್ಟಿನೊಳಗೆ ಬಾಡಿಗೆ ತಾಯ್ತನದ ಮೂಲಕ ಮಗುವನ್ನ ಪಡೆಯೋ ನಿರ್ಧಾರ ಮಾಡ್ತಾರೆ. ಡಾಕ್ಟರ್ ಹೇಳ್ದಂತೆ ಎಲ್ಲವೂ ನಡೆಯುತ್ತೆ. ದಿನಗಳು ಹೀಗೆ ಸಾಗಿ ಒಂಬತ್ತು ತಿಂಗಳ ನಂತರ ಒಂದು ಮುದ್ದಾದ ಗಂಡು ಮಗುವಿನ ತಂದೆ ತಾಯಿಗಳಾಗ್ತಾರೆ ಅಪೇಕ್ಷಾ ಮತ್ತೆ ಸಿದ್ಧಾರ್ಥ್. ಆ ಮುದ್ದಾದ ಮಗುವಿಗೆ ಸಮರ್ ಚಕ್ರವರ್ತಿ ಅಂತ ನಾಮಕರಣ ಮಾಡ್ತಾರೆ. ಮಗು ಬಂದ್ಮೇಲೂ ಕೂಡ ಸಿದ್ಧಾರ್ಥ್ಗೆ ಎಳ್ಳಷ್ಟು ಪ್ರೀತಿ ಕಡಿಮೆ ಆಗ್ಲಿಲ್ಲ ಅಪೇಕ್ಷಾ ಮೇಲೆ. ಅವನು ಎಂದಿಗೂ ಪ್ರೀತಿಯ ವಿಷಯದಲ್ಲಿ ಅದ್ಭುತ ಪ್ರೇಮಿಯೇ ಸರಿ, ಪ್ರಾಣಕ್ಕಿಂತ ಹೆಚ್ಚಾಗಿ ಅಪೇಕ್ಷಾಳನ್ನ ಪ್ರೀತಿಸ್ತಾನೆ. ಅವಳು ಕೂಡ ಅವನನ್ನ ಅಷ್ಟೇ ಪ್ರೀತಿ ಮಾಡ್ತಾಳೆ. ಒಟ್ನಲ್ಲಿ ಅವರಿಬ್ಬರದು ಚಂದದ ಸಂಸಾರ. ಇನ್ನು ಮಗು ಬಂದ್ಮೇಲಂತೂ ಅಪೇಕ್ಷಾ ಸಿದ್ಧಾರ್ಥ್ ತಮ್ಮ ಮಗುವಿನ ಜೊತೆಗೆ ಚಂದದ ಜೀವನ ನಡೆಸ್ತಾರೆ. ಇಲ್ಲಿಗೆ ಬಲವಂತದ ಮದುವೆ ಕತೆ ಮುಕ್ತಾಯ.